ಹಾಯ್ ಎವ್ರಿವನ್, ನಾನೀಗ ಹೊಲ್ದಾಗಿದ್ದೀನಿ ನೋಡ್ರಿ. ನಿಮಗೋಸ್ಕರ ಒಂದು ಸ್ಪೆಷಲಾಗಿ ಸ್ಪೆಷಲ್ ಆಗಿರುವಂಥ ಸೊಪ್ಪನ್ನು ತೋರಿಸ್ಬೇಕಂತೇಳಿ ವೀಡಿಯೋ ಮಾಡ್ಲಕತ್ತೀನಿ ರೀ. ಆ ಸೊಪ್ಪು ಯಾವುದು, ಏನು, ಅದರಿಂದ ಏನಾಗ್ತೈತೆ ಅಂತ ಹೇಳ್ತೀನಿ ಬರ್ರಿ. ನೋಡಿರಿ, ಇದೇ ನೋಡಿರಿ ಆ ಸೊಪ್ಪು. ಈ ಸೊಪ್ಪು ಯಾವುದು ಅಂತ ಹೇಳ್ತೀನಿ ನೋಡಿರಿ. ಈ ಸೊಪ್ಪು ಹತ್ರಿಕೆ ಸೊಪ್ಪು ರೀ. ನೋಡಿರಿ, ಈ ರೀತಿ ಅದ ನೋಡಿರಿ. ಇದು ಹತ್ರಿಕೆ ಅಂತ ಹೇಳಿ ಕರೀತಾರೆ ಇದ್ರ ಹೆಸರು. ಇದನ್ನು ರೊಟ್ಟಿ ಕೂಡ, ಚಪಾತಿ ಕೂಡ, ಅನ್ನದ ಜೋಡಿ, ಎಲ್ಲದ್ರ ಜೋಡಿನೂ ತಿನ್ಬೋದು ರೀ. ಹೆಲ್ತಿಗೆ ಎಷ್ಟು ಒಳ್ಳೇದಂದ್ರೆ ರೀ, ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಆಗ್ತದೆ ರೀ. ಆಯಿತು, ಕ ಹೊಟ್ಟೆಗೆ ಹಳ್ಳ ಅಂತಾರಲ್ಲ ರೀ, ಅದು ಕರೆಕ್ಟ್ ಆಗ್ತದೆ ರೀ. ಶಕ್ತಿ ಬರ್ತದೆ ರೀ. ಎತ್ತಿ ಎನರ್ಜಿ ರೀ ಇದು, ಅಷ್ಟು ಒಳ್ಳೇದು ರೀ ಇದು. ಹಿಂದ್ಕಿನ ಕಾಲದಾಗ ಇದೇ ತಿಂತಿದ್ರು ರೀ ಪ ರೊಟ್ಟಿ ಜೋಡಿ ಸೈಡ. ಈಗ ನಾವೆಲ್ಲ ಅದು ಇದು ಮಾಡ್ಕೊಂಡು ಎಣ್ಣೆ ಪದಾರ್ಥ ಮಾಡ್ಕೊಂಡು ತಿಂತೀವಿ ರೀ. ಹಿಂದ್ಕಿನ ಕಾಲದಾಗ ಇದೇ ರೊಟ್ಟಿ ಸೈಡ ಅಂದ್ರೆ, ಈಗ ನಾವು ಸೈಡ್ ಯಾವ ರೀತಿ ಪಲ್ಯಕ್ಕೆ ಜೊತೆ ಬಜ್ಜಿ ಅದೆಲ್ಲ ಮಾಡ್ತೀವಲ್ಲ ರೀ, ಆ ರೀತಿ ಈ ಪಲ್ಯಗಳನ್ನ ತಿಂತಿದ್ರು ಹಿಂದ್ಕಿನವರು. ಈಗ ನೋಡಿರಿ, ಇದು ಎಷ್ಟು ಒಳ್ಳೇದು ರೀ ಆರೋಗ್ಯಕ್ಕೆ, ಅಷ್ಟು ಒಳ್ಳೇದು ರೀ. ಯಾರಿಗಾದ್ರೂ ಸಿಕ್ಕರೆ ಖಂಡಿತವಾಗ್ಲೂ ಬಿಡಬೇಡ್ರಿ, ಇದನ್ನು ತಿನ್ನಿರಿ, ಆರೋಗ್ಯಕ್ಕೆ ಒಳ್ಳೇದು ರೀ. ನೋಡಿದ್ರಲ್ಲ ಆ ಸೊಪ್ಪು ಯಾವುದು ಅಂತ. ಆ ಸೊಪ್ಪು ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಾಗೆ ಶ್ರೇ ಶೇರ್ ಮಾಡಿರಿ. Thank you for bye bye.